2024-25ನೇ ಸಾಲಿನ ಮೇ ತಿಂಗಳ 31ನೇ ದಿನಾಂಕದಂದು 60 ವರ್ಷ ಪೂರ್ಣಗೊಳಿಸಿಕೊಂಡಿರುವ ಸರ್ಕಾರಿ ಶಿಕ್ಷಣ ಕ್ಷೇತ್ರದ ಶಿಕ್ಷಕರಾದ ಎಸ್,ಎನ್, ಶಿವಣ್ಣ ಇವರ ವಯೋವೃತ್ತಿ ಕಾರ್ಯಕ್ರಮವು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗೌಡತಾತನಗಡ್ಡ ಇಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಮೇ 39ರಂದು ಇಡೀ ಕರ್ನಾಟಕ ರಾಜ್ಯದ ಶಾಲೆಗಳ ಪುನರಾರಂಭೋತ್ಸವ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಲಕ್ಷ್ಮಯ್ಯನವರು ಉದ್ಘಾಟನೆ ನಡೆಸಿದರು. ನಂತರ ಮಾತನಾಡಿ, ಶಿಕ್ಷಣ ಕ್ಷೇತ್ರದಲ್ಲಿ ನಿವೃತ್ತಿ ಹೊಂದುತ್ತಿರುವ ಶಿವಣ್ಣನವರು ಉತ್ತಮ ಸೇವೆಯನ್ನು ಮಾಡಿ ಇವರ ಶಿಷ್ಯರು ಉನ್ನತ ಶಿಕ್ಷಣ ಪಡೆದು ಹಾಗೂ ಸರ್ಕಾರಿ ಕೆಲಸಗಳಿಗೆ ಆಯ್ಕೆಯಾಗಿರುತ್ತಾರೆ. ಇವರ ನಂತರ ಮಾತನಾಡಿದ ಸರ್ಕಾರಿ ಪ್ರಾಥಮಿಕ ಶಾಲೆಯ ಶಿಕ್ಷಕರ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀಯುತ ಶಿವಣ್ಣ ಮಾತನಾಡಿ, ನಿವೃತ್ತಿ ಹೊಂದುತ್ತಿರುವ ಶಿವಣ್ಣನವರು 13 ವರ್ಷಗಳ ಕಾಲ ಸೇವೆ ಮಾಡುತ್ತಿರುತ್ತಾರೆ. ನಂತರ ಮಾತನಾಡಿದ ಸರ್ಕಾರಿ ನೌಕರರ ಸಂಘದ ಮಾಜಿ ಅಧ್ಯಕ್ಷರು ಮಾತನಾಡಿ, ನಿವೃತ್ತಿಯಾಗುತ್ತಿರುವ ಶಿವಣ್ಣನವರು ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿ ಕೆಲಸಗಳಾದ ಇಡೀ ಶ್ರೀನಿವಾಸಪುರ ತಾಲೂಕಿನ ಶಾಲೆಗಳಿಗೆ ಸರ್ಕಾರಿಯಿಂದ ಬಂದಿರುವ ಸಮವಸ್ತ್ರಗಳು, ಪುಸ್ತಕಗಳು ಹಾಗೂ ಇತರೆ ಸಾಮಗ್ರಿಗಳನ್ನು ನೀಡುವುದರಲ್ಲಿ ಸಹಕರಿಸುತ್ತಿದ್ದರು. ಶಾಲೆಯಲ್ಲಿ ಉತ್ತಮ ಸೇವೆಯನ್ನು ಮಾಡುತ್ತಿದ್ದರು. ಈ ಕಾರ್ಯಕ್ರಮದ ಪೂರ್ಣದ ಜವಾಬ್ದಾರಿ ಮುಖ್ಯ ಶಿಕ್ಷಕರಾದ ಸಾದಿಕ್ ಪಾಷಾ ಮತ್ತು ಸಿಬ್ಬಂದಿ ವರ್ಗ ಹಾಗೂ ಪಂಚಾಯಿತಿ ಗುಚ್ಛ ಸಂಪನ್ಮೂಲ ವ್ಯಕ್ತಿಗಳು ನೆರವೇರಿಸಿಕೊಟ್ಟಿರುತ್ತಾರೆ.
2024-25ನೇ ಸಾಲಿನ ಶೈಕ್ಷಣಿಕ ಬಲವರ್ಧನೆ ವರ್ಷ ಅಂತೇಳಿ ಸರ್ಕಾರ ಘೋಷಣೆ ಮಾಡಿದೆ. ಆ ನಿಟ್ಟಿನಲ್ಲಿ ಎಲ್ಲ ಮಕ್ಕಳು ಸಂತೋಷದಿಂದ ಇವತ್ತು ಶಾಲೆಗೆ ಆಗಮಿಸಿದಿರಿ. ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮ ಆಗಿದೆ. ಮತ್ತೊಂದು ವಿಷಯ ಏನಂತಂದ್ರೆ, ಈ ಶಾಲೆಯಲ್ಲಿ
ಏಯ್, ತಿರುಗ್ಬಾರ್ದು.
25ನೇ ಸಾಲಿನ ಒಂದು ಶಾಲಾ ಪ್ರಾರಂಭೋತ್ಸವ ಆಗ್ತದೆ. ತುಂಬಾ ಖುಷಿ ಖುಷಿಯಾಗಿ ನಮ್ಮ ತಾಲೂಕಿನಲ್ಲಿ ಶಾಲೆಗಳು ಪ್ರಾರಂಭ ಆಗ್ತದೆ. ಅದೇ ಜೊತೆಯಲ್ಲಿ ಇವತ್ತು ನಮ್ಮ ತಾಲೂಕಿನಲ್ಲಿ ಶಿವಣ್ಣ ಅವರು ನಿವೃತ್ತಿಯನ್ನು ಹೊಂದ್ತಾ ಇದ್ದಾರೆ. ಇವರು ಸುಮಾರು 32 ವರ್ಷಗಳ ಕಾಲ ಇಲಾಖೆಯಲ್ಲಿ ಸುದೀರ್ಘವಾಗಿರ್ತಕ್ಕಂಥ ಸೇವೆಯನ್ನು ಮಾಡಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳು, ಸಾಕಷ್ಟು ಜನ ವಿದ್ಯಾರ್ಥಿಗಳನ್ನ ಒಳ್ಳೊಳ್ಳೆ ಉದ್ಯೋಗಕ್ಕೆ ಹೋಗುವಂತ ರೀತಿಯಲ್ಲಿ ಶಿಕ್ಷಣವನ್ನು ಕೊಟ್ಟಿದ್ದಾರೆ. ಡಾಕ್ಟರ್ಗಳಾಗಿದ್ದಾರೆ, ಇಂಜಿನಿಯರ್ಸ್ ಆಗಿದ್ದಾರೆ, ಶಿಕ್ಷಕರಾಗಿದ್ದಾರೆ. ಒಳ್ಳೆ ಸಮಾಜದಲ್ಲಿ ಒಳ್ಳೆ ನಾಗರಿಕರನ್ನಾಗಿ ಮಾಡುವಂತಹ ದೊಡ್ಡ ಕೆಲಸವನ್ನ ಮಾಡಿದ್ದಾರೆ. ಇಡೀ ಪ್ರಪಂಚದಲ್ಲಿ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ವೃತ್ತಿ ಯಾವುದಂದ್ರೆ ಶಿಕ್ಷಣ ವೃತ್ತಿ. ಇಂಥ ಒಂದು ವೃತ್ತಿಯಲ್ಲಿ ಪ್ರಾಮಾಣಿಕವಾಗಿ ಯಾವುದೇ ಸಮಸ್ಯೆಗಳಿಲ್ಲದೆ 32 ವರ್ಷಗಳ ಕೆಲಸ ಮಾಡೋದು ನಿಜವಾಗ್ಲೂ ಒಂದು ಅದ್ಭುತ ಅಂತ. ಸೊ ಇಂಥ ಸೇವೆಯನ್ನು ಮಾಡತಕ್ಕಂಥ ಶಿವಣ್ಣ ಸರ್ ಅವರ ಕುಟುಂಬಕ್ಕೆ ಆ ದೇವರು ಒಳ್ಳೆ ಆರೋಗ್ಯ, ಐಶ್ವರ್ಯ, ಆಯುಷು ಎಲ್ಲವನ್ನ ಕೊಡ್ಲಿ, ಸಕಲ ಸೌಲಭ್ಯನ ಕೊಡ್ಲಿ. ಮುಂದೆ ಅವರು ನೂರು ಕಾಲ ಇದೇ ರೀತಿ ಖುಷಿ ಖುಷಿಯಾಗಿರ್ಲಿ ಅಂತೇಳಿ ಹಾರೈಸಿ ನನ್ನ ಮಾತು ಮುಗಿಸ್ತೀನಿ. Thank you.
ಗಿಂತ ನನ್ನ ಮಕ್ಕಳು, ನನ್ನ ಶಿಕ್ಷಕ ಬಂಧುಗಳು ತುಂಬ ಒಡನಾಟ ಇದೆ.
Thank you.
ಇಲಾಖೆಯನ್ನು ಕೂಡ.
ಮಾತಾಡಿ ಸರ್.
ಸರ್, ನಮಸ್ಕಾರ.
ಒಂದು ನಿಮಿಷ ಸರ್, ಮಾತಾಡಿ.
ಸರ್, ನಮಸ್ಕಾರ. ಈ ದಿನ ಈ ಶಾಲೆಯಲ್ಲಿ ಒಂದು ಹಬ್ಬದ ವಾತಾವರಣ ಇದೆ. ಕಾರಣ ಏನು ಅಂದರೆ, 2011ರಿಂದ ಈ ಶಾಲೆಯಲ್ಲಿ ಸಹ ಶಿಕ್ಷಕರಾಗಿ ಕೆ.ಎನ್. ಶಿವಣ್ಣ ಸರ್ ಅವರು ಅತ್ಯುತ್ತಮವಾದ ಸೇವೆಯನ್ನು ಸಲ್ಲಿಸಿ ಈ ಶಾಲೆಯ ಅಭಿವೃದ್ಧಿಗೆ ಶ್ರಮಿಸಿರುತ್ತಾರೆ. ಅವರಿಗೆ ಆ ಭಗವಂತನು, ಅವರಿಗೆ ಅವ್ರ ಕುಟುಂಬದವರಿಗೆ ಆ ಭಗವಂತನು ಆಯುರಾರೋಗ್ಯ ಐಶ್ವರ್ಯಗಳನ್ನು ನೀಡಲಿ ಅಂತ ಹೇಳ್ತಾ ಕೇಳ್ಕೊಳ್ತೀನಿ. ಸೇವೆ ಸಲ್ಲಿಸಿದರೆ ಮಕ್ಕಳ ಶ್ರೇಯೋಭಿವೃದ್ಧಿಗೋಸ್ಕರ, ಸರ್ವತೋಮುಖ ಅಭಿವೃದ್ಧಿಗೋಸ್ಕರ ಒಳ್ಳೆ ಶ್ರಮಿಸಿದ್ದಾರೆ. ಹಾಗೂ ಕಚೇರಿ ಕೆಲಸಗಳಿಂದ ಹಿಡಿದು ಮಕ್ಕಳಿಗೆ ಏನೇನು ಸವಲತ್ತುಗಳು ಬೇಕು ಹೋರಾಟ ಮಾಡಿ ಅವರು ಅತ್ಯುತ್ತಮ ಸೇವೆಯನ್ನು ನೀಡಿದ್ದಾರೆ. ಮಕ್ಕಳಿಗೆ ಅತ್ಯುತ್ತಮ ಸೇವೆಯನ್ನು ನೀಡಿರ್ತಕ್ಕಂಥ ನಮ್ಮ ಶಿವಣ್ಣನಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇದ್ದೀನಿ.
ಈ ಶಾಲೆಯಲ್ಲಿ ಎಷ್ಟು ವರ್ಷಗಳು ಸೇವೆ ಮಾಡಿದ್ದಾರೆ?
ಸರ್, 13 ವರ್ಷಗಳಿಂದ ಸೇವೆ ಸಲ್ಲಿಸಿದ್ದಾರೆ ಸರ್. 2011ರಿಂದ ಸೇವೆ ಸಲ್ಲಿಸಿದ್ದಾರೆ. ತುಂಬಾ ಅತ್ಯುತ್ತಮ ಸೇವೆ ಸಲ್ಲಿಸಿದ್ದಾರೆ ಮಕ್ಕಳಿಗೆ.
ಗಡ್ಡದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಹಿರಿಯ ಶಿಕ್ಷಕರಾದಂಥ ಶಿವಣ್ಣವರ ಕಾರ್ಯಕ್ರಮ, ನಿವೃತ್ತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಹಿರಿಯರಾದಂಥ ಭಾಷಣ್ಣವರೇ, ಗೃಹ ನಿರ್ಮಾಣ ಸಂಘದ ಅಧ್ಯಕ್ಷ ಅಂತ ಕೃಷ್ಣಪ್ಪನವರೇ, ನಮ್ಮ ರಾಮಕೃಷ್ಣ ಸರ್ ಅವರೇ, ಲೋಕಸಭೆ ಉಪಾಧ್ಯಕ್ಷ ಅಂತ ರಘುವೀರ್.